ಕರ್ನಾಟಕ ರಾಜ್ಯ ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ ಆಶ್ರಯದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ ವತಿಯಿಂದ ಜುಲೈ ನಾಲ್ಕರಂದು ನಗರದ ಕಂಕನಾಡಿಯ ಫಾದರ್ ಮುಲ್ಲರ್ ಒಳಾಂಗಣ ಕ್ರೀಡಾಂಗಣದಲ್ಲಿ ಕರ್ನಾಟಕ ರಾಜ್ಯ ರ್ಯಾಂಕಿಂಗ್ ಟೇಬಲ್ ಟೆನ್ನಿಸ್ ಪಂದ್ಯಾವಳಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಆಯೋಜಿಸಲಾಗಿದೆ. ಈ ಕುರಿತು ಮಾಹಿತಿ ನೀಡಿದ ಟೇಬಲ್ ಟೆನ್ನಿಸ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷ ಗೌತಮ್ ಶೆಟ್ಟಿ, ರಾಜ್ಯದ ಸುಮಾರು ಆರ್ನೂರರಿಂದ ಎಂಟುನೂರು ಕ್ರೀಡಾಪಟುಗಳು ಈ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವಂತಹ ನಿರೀಕ್ಷೆ ಇದೆ. ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ರ್ಯಾಂಕಿಂಗ್ ಹಾಗೂ ಪದಕ ವಿಜೇತ ಕೆಲವು ಕ್ರೀಡಾಪಟುಗಳ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಪ್ರತಿನಿಧಿಸುತ್ತಿರುವಂತಹ ಕ್ರೀಡಾಪಟುಗಳ ಪಾಲ್ಗೊಳ್ಳುವಿಕೆ ಈ ಪಂದ್ಯಾವಳಿಯ ಆಕರ್ಷಣೆಯಾಗಲಿದೆ ಎಂದರು. ದಕ್ಷಿಣ ಕನ್ನಡದಲ್ಲಿ ಕಳೆದ ಎಂಟು ವರ್ಷಗಳ ಹಿಂದೆ ರಾಜ್ಯ ಮಟ್ಟದ ರ್ಯಾಂಕಿಂಗ್ ಟೇಬಲ್ ಟೆನ್ನಿಸ್ ಪಂದ್ಯಾವಳಿಯ ಟಾರ್ಫೋರ್ಡೆಸ್ ಸ್ಪೋರ್ಟ್ಸ್ ಕ್ಲಬ್ ಹಳೆಯಂಗಡಿಯಲ್ಲಿ ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಈ ಬಾರಿ ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಲು ಸಿದ್ಧತೆ ಮಾಡಲಾಗಿದೆ ಎಂದು ಗೌತಮ್ ಶೆಟ್ಟಿ ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಅಶ್ವಿನ್ ಕುಮಾರ್ ಪಡ್ಕೋಣೆ, ಪ್ರಮುಖರಾದ ಅರ್ಚನಾ, ಕ್ಲೇರಾ ಮರಿಯಾ, ಪ್ರದೀಪ್ ವಿಜಯ್, ನಿತೀಶ್ ಪಿಎಂ, ನೆಲ್ಸನ್ ಉಪಸ್ಥಿತರಿದ್ದರು.
Your esteemed newspaper, naturally reach all the people, those who are uh, interested table tennis players. You know that Mangalore and Udupi, lot of engineering college, medical colleges are there. Some people are from out of the state, some good players also there. This has to reach everybody. We expect you all to cover in a nicely and it should reach all the people. Automatically competition level also goes up, and in our district also many people, uh, players has to participate. That is only we are expecting from you all. Already we have, you have supported us and throughout the whatever activities we are conducting it. I, I hope you all support in this manner also. ವರ್ಷದಲ್ಲಿ ಹೆಚ್ಚು ಕಡಿಮೆ ಒಂದು eight to ten tournament different parts of ಕರ್ನಾಟಕದಲ್ಲಿ ಆಗ್ತದೆ. ಹೆಚ್ಚು ಕಡಿಮೆ three to four tournament Bangalore ಆಗ್ತದೆ, ಹುಬ್ಳಿ, ಧಾರವಾಡ, ಬೆಳಗಾಂ ಆ್ಯಂಡ್ ಶಿವಮೊಗ್ಗ, ಮೈಸೂರು, ಹಾಗೆ ಬೇರೆ ಬೇರೆ ಡಿಸ್ಟಿಕಲ್ಲಿ ಟೂರ್ನಮೆಂಟ್ ಆಗ್ತದೆ. ಹಾಗಾಗಿ ಅದರಲ್ಲಿ ಔಟ್ ಆಫ್ that best ಎಷ್ಟು ಫೈವ್ ಸಿಕ್ಸ್ ಎಷ್ಟು ತಗೊಳ್ತಾರೆ, ಅದರಲ್ಲಿ ಸ್ಟೇಟ್ ಟೀಮನ್ನು ಸೆಲೆಕ್ಟ್ ಮಾಡ್ತಾರೆ. One to four will get into the state team, all category, under eleven, under thirteen, under fifteen, under seventeen, under nineteen, as well as men and women. N M S ಒಂದು ಕ್ಯಾಟಗರಿ ಮಾಡಿದರೆ not medallist, ಅದು ಮೆಡಲಿಸ್ಟ್ ಇಲ್ಲ, ರ್ಯಾಂಕ್ ಪ್ಲೇಯರ್ ಆಡಲಿಕ್ಕಿಲ್ಲ ಅದರಲ್ಲಿ. ಹಾಗಾಗಿ ಸಮ್ ಲೋಕಲ್ಸಿಗೆ ಸಪೋರ್ಟ್ ಪ್ರಮೋಷನ್ ಮಾಡುವ ಉದ್ದೇಶದಿಂದ ಆ ಒಂದು ಈವೆಂಟನ್ನು ಮಾಡ್ತಾ ಇದ್ದೇವೆ.
ಟಾಪ್ ರ್ಯಾಂಕ್ಡ್ ಯಶಸ್ವಿನಿ ಬರ್ತಾರೆ.
ಸರ್, ಹಾಂ, ಯಶಸ್ವಿನಿ ಘೋರ್ಪಡೆ ಬರ್ತಾರೆ.
ಯಶಸ್ವಿನಿ ಘೋರ್ಪಡೆ, ತೇಜ್
ಹೌದು, ತೇ- ತೇಜಸ್ಸು ಎಲ್ಲ ಎಲ್ಲ ಆಲ್ಮೋಸ್ಟ್ ಆ ರ್ಯಾಂಕ್ ಪ್ಲೇಯರ್ಸ್ ಎಲ್ಲ, ಆಕಾಶ್, ಆಲ್ಮೋಸ್ಟ್ ಇಂಟರ್ ಸರ್ಕ್ಯುಲರ್ ಸರ್ಕ್ಯೂಟ್ ಆಡ್ತಿರೋರೆಲ್ಲ ಹೆಚ್ಚಿನವ್ರು ಬರ್ತಾ ಇದ್ದಾರೆ. We are hoping for that, but once ಅವ್ರ ಎಂಟ್ರಿ ಕನ್ಫರ್ಮ್ ಆದಮೇಲೆ we can give you guarantee ಅದು ಯಾರೆಲ್ಲ ಬರ್ತಾರೆ. Thirtieth of June last date ಕೊಟ್ಟಿದ್ದೇವೆ. ಆಗ ನಾವು ಎಕ್ಸಾಕ್ಟ್ ಪ್ಲೇಯರ್ಸ್ ಯಾರು ಬರ್ತಾರೆ, ಎಷ್ಟು ಜನ ಬರ್ತಾರೆ ಅಂತ we can give you. As of now ಇದು ಫಸ್ಟ್, ಯಾಕಂದರೆ ಇದು this second tournament today. ಬೆಂಗಳೂರಲ್ಲಿ ಫಸ್ಟ್ ಟೂರ್ನಮೆಂಟ್ ಆಗ್ತಾಯಿದೆ, ಕರ್ನಾಟಕ ಸ್ಟೇಟ್ ಅಸೋಸಿಯೇಷನ್ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇದು ಸೆಕೆಂಡ್ ಟೂರ್ನಮೆಂಟ್ ಆದ್ದರಿಂದ ಆಟೋಮೆಟಿಕ್ ಹೆಚ್ಚಿನ ಪ್ಲೇಯರ್ಸ್ ಬರ್ತಾರೆ ಒಂದು. ಸೆಕೆಂಡ್ ಥಿಂಗ್ ಇನ್ನೊಂದು ಏನಂತಂದರೆ, ಬೆಂಗಳೂರು ಆಗೋ ಟೂರ್ನಮೆಂಟಲ್ಲಿ ಒನ್ ಪಾಯಿಂಟ್ ಸಿಗ್ತದೆ ವಿನ್ ಆದರೆ. ಒನ್ ಪಾಯಿಂಟ್ ಅಂದರೆ ಇಲ್ಲಿ out of Bangalore rural district ಆಗೋದು one one and half points ಇದೆ. For example winner sixteen points ಇದ್ರೆ ಅಲ್ಲಿ ಇಲ್ಲಿ ಆಲ್ಮೋಸ್ಟ್ ಅವ್ರಿಗೆ one and half times twenty four points ಸಿಗ್ತದೆ. ಹಾಗಾಗಿ this is advantage. Out of district ಯಾವ ಟೂರ್ನಮೆಂಟ್ ಆಗ್ತದೆ ಅಲ್ಲಿ ವೆಯ್ಟೇಜ್ ಜಾಸ್ತಿ ಇದೆ. ಹಾಗಾಗಿ ಅವ್ರ ಪಾಯಿಂಟ್ಸ್ ಜಾಸ್ತಿ ಮಾಡಲಿಕ್ಕೆ ಅವರು ಈ ಟೂರ್ನಮೆಂಟ್ ಮಿಸ್ ಮಾಡೋದಿಲ್ಲ ಒಂದು. ಸೆಕೆಂಡ್ ಥಿಂಗ್, ಸ್ಟೇಟ್ ಚಾಂಪಿಯನ್ಶಿಪ್ಗೆ ಟೂ ಪಾಯಿಂಟ್ಸ್ ಇರ್ತದೆ, ಅಲ್ಲಿ ಡಬಲ್ ಇರ್ತದೆ. ಹಾಗೆ ಹೆಚ್ಚಾಗಿ ಔಟ್ ಆಫ್ ಡಿಸ್ಟ್ರಿಕ್ಟ್ ಟೂರ್ನಮೆಂಟನ್ನು ಒಳ್ಳೆ ಪ್ಲೇಯರ್ಸ್ ಯಾರೂ ಮಿಸ್ ಮಾಡೋದಿಲ್ಲ. ಹಾಗಾಗಿ all good players we expect ಅವ್ರು ಬಂದು ಆಡ್ತಾರೆ. ಯಾಕೆ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲೂ ಒಳ್ಳೆ good number of players have come and played. ಹಾಗಾಗಿ top eight from state ranking ಅವ್ರು ಝೋನಲ್ಲಿ ಆಡಲಿಕ್ಕೆ ಇದು ಕ್ವಾಲಿಫೈ. ಒನ್ ಟು ಫೋರ್ ಸ್ಟೇಟಿನವರು ಇದು ಮಾಡ್ತಾರೆ ಸ್ಟೇಟ್ ನ್ಯಾಷನಲ್ ಚಾಂಪಿಯನ್ಶಿಪ್ಪಿಗೆ. ಫೈವ್ ಟು ಏಯ್ಟ್ ಅವರಿಗೆ ಆಡಲಿಕ್ಕೆ ಆಪ್ಷನ್ಸ್ ಇರ್ತದೆ. ಹಾಗಾಗಿ ಝೋನಲ್ಸು ಇದು ಒಮ್ಮೆ ಸ್ಟೇಟ್ ರ್ಯಾಂಕಿಂಗ್ಸ್ ಆದಮೇಲೆ ಝೋನಲ್ಸ್ ಇದೆ, East zone, south zone, central zone ಮತ್ತು ವೆಸ್ಟ್ ಝೋನ್ ಅಂತ. ಫೈನಲಿ ಒಂದು ಸ್ಟೇಟ್ ನ್ಯಾಷನಲ್ ಚಾಂಪಿಯನ್ಶಿಪ್ ಇರ್ತದೆ. ನ್ಯಾಷನಲ್ ಚಾಂಪಿಯನ್ಶಿಪ್ ಫಸ್ಟ್ ಫೋರ್ ಪ್ಲೇಯರ್ಸಿಗೆ ಸ್ಟೇಟ್ ಸ್ಪಾನ್ಸರ್ ಮಾಡ್ತಾರೆ. ರಿಮೈನಿಂಗ್ ಫೈವ್ ಟು ಏಯ್ಟ್ ಅವರು they are qualify, ಅವರು ಆಡ್ಬೋದು ಆ tournament, but on their own expense. ಹಾಗೆ ಅದೇ ಸೆಲೆಕ್ಷನ್ ಎಲ್ಲ ಬೇಸ್ಡ್ ಆನ್ ರ್ಯಾಂಕಿಂಗಲ್ಲೇ ಮಾಡ್ತೀವಿ. ಪಾಯಿಂಟ್ಸ್ ವರ್ಷ ಇಡೀ ಅವ್ರದ್ದು ಏನು ಪರ್ಫಾರ್ಮೆನ್ಸ್ ಇರ್ತದೆ ಆ ಪಾಯಿಂಟ್ಸ್ ಮೇಲೆ number one two three four ಸೀಡಿಂಗ್ಸನ್ನು allot ಮಾಡ್ತಾರೆ. ಈಗ ಇವತ್ತಿನ ಈಗ ಟೂರ್ನಮೆಂಟ್ ಫಸ್ಟ್ ಟೂರ್ನಮೆಂಟ್ ಆಗ್ತಿದೆ, ಲಾಸ್ಟ್ ಇಯರ್ ಸೀಡಿಂಗನ್ನು ಅವರಿಗೆ ಸೀಡಿಂಗ್ ಕೊಟ್ಟಿರ್ತಾರೆ. ನೀವು ಫಸ್ಟ್ ಟೂರ್ನಮೆಂಟ್ ಆದ್ದರಿಂದ ಫಸ್ಟ್ ಟೂರ್ನಮೆಂಟ್ ಸೀಡಿಂಗನ್ನು ನೆಕ್ಸ್ಟ್ ಟೂರ್ನಮೆಂಟಿಗೆ ಕೊಡ್ತಾ ಇದ್ದಾರೆ. ಹಾಗೆ
ಮೈಸೂರು, ಬೆಂಗಳೂರು, ಧಾರವಾಡ, ಇವನ್ ಇನ್ ಉತ್ತರ ಕನ್ನಡ ಕೂಡ ಹೈದರಾಬಾದ್ ಚೆನ್ನಾಗಿ ಮಾಡ್ತಿದ್ದಾರೆ.
ಹಾಂ ಹೌದು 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 ಸರ್, ಹೌದು.
ಈ ಈ ಪಾರ್ಟಲ್ಲಿ ಸ್ವಲ್ಪ ಟೇಬಲ್ ಟೆನ್ನಿಸ್.
ಸ್ವಲ್ಪ ಅಂದರೆ ಏನಾಯಿತು ಅಂತ ಹೇಳಿದ್ರೆ ಟೂ ತೌಸಂಡ್ ನೈನಲ್ಲಿ ಸರ್ ಡಿಸ್ಟಿಕ್ ಅಸೋಸಿಯೇಷನ್ ಫಾರ್ಮ್ ಆಯ್ತು ಇದು. ಆ ಟೈಮಿಗೆ ಒಂದು ಡಿಸ್ಟಿಕ್ ಲೆವೆಲ್ ಟೂರ್ನಮೆಂಟ್ ಅಸೋಸಿಯೇಷನ್ ಮಾಡಿದ್ವಿ. ಅದಾದಮೇಲೆ ಮೆಂಬರ್ಸು ಓಲ್ಡ್ ಮೆಂಬರ್ಸ್ ಇದ್ದವರೆಲ್ಲ ಒಟ್ಟಾಗಲ್ಲ, ಕೆಲವ್ರದ್ದು ಡೆತ್ ಆಯಿತು, ಕೆಲವರು ಟ್ರಾನ್ಸ್ಫರ್ ಆಗಿ ಹೋದರು. ಹಾಗಾಗಿ ಅಸೋಸಿಯೇಷನ್ ಅನ್ನೋದು ಅಷ್ಟು ಆ್ಯಕ್ಟಿವ್ ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಾ ಇರಲಿಲ್ಲ ಇತ್ತು. ಬಟ್ ನಾವು ಟಾರ್ಪಿಡೋ ಸ್ಪೋರ್ಟ್ಸ್ ಕ್ಲಬ್ ರೆಗ್ಯುಲರ್ ಟೂರ್ನಮೆಂಟ್ ಮಾಡ್ತಿದ್ವಿ. ಲಾಸ್ಟ್ ಒಂದು ಫೋರ್ ಫೈವ್ ಇಂದ ಸ್ವಲ್ಪ ಟೂರ್ನಮೆಂಟ್ಸ್ ಕಡಿಮೆ ಇದೆ. ಹಾಗಾಗಿ ಇದು ಎಲ್ಲ ಎಲ್ಲ ಟೇಬಲ್ ಟೆನ್ನಿಸ್ ಎಂಥೂಸಿಯಾಸ್ಟ್ ಒಟ್ಟಿಗೆ ಆಗಿ ಸಮಥಿಂಗ್ is going wrong ಅಂತ ನಾವೊಂದು ಅದನ್ನು ಪ್ರಮೋಟ್ ಮಾಡೋ ಉದ್ದೇಶದಿಂದ ಎಲ್ಲ ಒಂದೇ ಮೈಂಡ್ ಸೆಟ್ ಇಟ್ಟವರು ಒಟ್ಟಾಗಿ ಟೂರ್ನಮೆಂಟ್ ಇದು ರೆಗ್ಯುಲರ್ ಆಗ್ತದೆ sir. This is the first tournament we are organising. ಇದಾದಮೇಲೆ ನಮ್ಮ ಪ್ಲ್ಯಾನ್ಸ್ ಇದೆ, ಇಯರ್ ಕ್ಯಾಲೆಂಡರ್ ಮಾಡಿದ್ದೇವೆ, ಒಂದು ಇಂಟರ್ ಡಿಸ್ಟಿಕ್ ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ, ಮತ್ತು ಡಿಸ್ಟಿಕ್ ರ್ಯಾಂಕಿಂಗ್ ಮಾಡ್ತಾ ಇದ್ದೇವೆ. ಒಂದು two at least minimum two district ranking ಮಾಡುವ ಪ್ಲ್ಯಾನ್ಸ್ ಇದೆ, ಒಂದು ಡಿಸ್ಟಿಕ್ ಚಾಂಪಿಯನ್ಶಿಪ್ ಮಾಡೋ ಪ್ಲ್ಯಾನ್ಸ್ ಇದೆ, ಇಂಟರ್ ಸ್ಕೂಲ್ ಮಾಡೋ ಪ್ಲ್ಯಾನ್ ಇದೆ, ಇಂಟರ್ ಕಾಲೇಜೇಟ್ ಮಾಡೋ ಪ್ಲ್ಯಾನ್ಸ್ ಇದು. ಇದು ಇದು ಈ these are the activities is lined up. ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೇವೆ, ಇಯರ್ ಕ್ಯಾಲೆಂಡರಲ್ಲಿ ಮಾಡಿದ್ದೇವೆ, ಜಸ್ಟ್ ಟು ಪ್ರಮೋಟ್ ಸ್ಟೂಡೆಂಟ್ಸ್. ಈಗ ಆಲ್ರೆಡಿ ಕೋಚಿಂಗ್ ನಾವು ಬೇರೆ ಬೇರೆ ಪ್ಲೇಸಲ್ಲಿ ಮಾಡ್ತಾ ಇದ್ದೇವೆ. ಈಗ ಅಶ್ವಿನ್ ಈಗ ಫಾದರ್ ಮುಲ್ಲರ್ಸ್ ಕೋಚಿಂಗ್ ಮಾಡ್ತಾರೆ, ಸೈಂಟ್ ತೆರೇಸಲ್ಲಿ ಮಾಡ್ತಾರೆ, ಮೌಂಟ್ ಕಾರ್ಮೆಲಲ್ಲಿ ಮಾಡ್ತಾರೆ, ಬೇರೆ ಬೇರೆ ಸ್ಕೂಲಿಗೆ ಹೋಗಿ ಕೋಚಿಂಗ್ ಮಾಡ್ತಾರೆ, ಜಸ್ಟ್ ಟು ಪ್ರಮೋಟ್ ಸ್ಟೂಡೆಂಟ್ಸ್. ಹಾಗೆ ನಿತೀಶ್ ಇರ್ಬೋದು, ಎಲ್ಸನ್ ಇರ್ಬೋದು, ಇವರೆಲ್ಲ ಒಂದು ಯಂಗ್ ಟೀಮ್ ಒಂದು ಸೀರಿಯಸ್ ಆಗಿ ಮಕ್ಕಳನ್ನ ನಾವು ಪ್ರಮೋಟ್ ಮಾಡಬೇಕನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಹಾಗೆ ಆಲ್ರೆಡಿ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ಕೆಡೆಟ್ ಕ್ಯಾಟಗರಿಯಲ್ಲಿ state number one and two ನಮ್ಮದೇ ಡಿಸ್ಟಿಕ್ಕಿನವರು ಇದ್ದರು. ನಮ್ಮ ಟಾರ್ಪಿಡೋ ಸ್ಪೋರ್ಟ್ಸ್ ಕ್ಲಬ್ಬಿಂದ ಪಾರ್ಟಿಸಿಪೇಟ್ ಮಾಡಿದರು. ಇವನ್ ನ್ಯಾಷನಲ್ ಚಾಂಪಿಯನ್ಶಿಪ್ ಅಂತ ಬಂದರೆ ಒನ್ ಇಯರ್ ಸಿಲ್ವರ್ ಮೆಡಲ್ ಮಾಡಿದ್ದಾರೆ, ಒನ್ ಇಯರ್ ಬ್ರೋನ್ಸ್ ಮೆಡಲ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮ್ಯಾಂಗ್ಳೂರಲ್ಲಿ ಟ್ಯಾಲೆಂಟಿಗೆ ಏನು ಪ್ರಾಬ್ಲಮ್ ಇಲ್ಲ. ಓನ್ಲಿ ಥಿಂಗ್ is ಸರಿಯಾದ ಅವ್ರಿಗೆ ಪ್ಲ್ಯಾಟ್ಫಾರ್ಮ್ ಸಿಗ್ತಾ ಇಲ್ಲ, ಸರಿಯಾದ ಎಕ್ಸ್ಪೋಜರ್ ಸಿಗ್ತಾ ಇಲ್ಲ. ಈಗ if you compare to Bangalore, ಅವರಿಗೆ ಬೇಕಾದಷ್ಟು ಬೆಟರ್ ಪ್ಲೇಯರ್ಸ್ ಆಡ್ಲಿಕ್ಕೆ ಸಿಗ್ತಾರೆ. ಟೂರ್ನಮೆಂಟು ಅವ್ರಿಗೆ ತುಂಬ ಟೂರ್ನಮೆಂಟ್ ಸಿಗ್ತದೆ. ನಮ್ಮ ಮಕ್ಕಳು ಆಲ್ the way tournament ಆಡಬೇಕಾದ್ರೆ ಬ್ಯಾಂಗ್ಳೂರ್ ಹೋಗಬೇಕು, ಇಲ್ಲ ಬೆಳಗಾಂ ಹೋಗಬೇಕು, ಇಲ್ಲ ಮೈಸೂರು ಹೋಗಬೇಕು. ಹಾಗಾಗಿ ಮಕ್ಕಳು ಸ್ವಲ್ಪ ಹೆಸಿಟೇಟ್ ಮಾಡ್ತಾರೆ. ಇನ್ನು ಸ್ಪೋರ್ಟ್ಸ್ ಕಲ್ಚರ್ ಡೆವಲಪ್ ಆಗ್ತಾ ಇದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ sports is picking up big time in India, almost all league start ಆದ್ರಿಂದ. ಹಾಗಾಗಿ ನಮ್ಮಲ್ಲಿ ಟ್ಯಾಲೆಂಟ್ ಇದೆ. ಓನ್ಲಿ ಥಿಂಗ್ ಅವ್ರಿಗೆ ಸರಿಯಾದ ಪ್ಲ್ಯಾಟ್ಫಾರ್ಮು, ಸರಿಯಾದ ಎಕ್ಸ್ಪೋಜರು, ಸರಿಯಾದ ಫೆಸಿಲಿಟಿ, ಸರಿಯಾದ ಕೋಚಸ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮಕ್ಕಳು ಪರ್ಫಾರ್ಮ್ ಮಾಡ್ತಾರೆ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ. ಆ ಒಂದು ಇದರಲ್ಲಿ ನಾವು ಇಯರ್ ಕ್ಯಾಲೆಂಡರ್ನ ಪ್ಲ್ಯಾನ್ ಮಾಡಿದ್ದೇವೆ. Accordingly we work on that as a team. ಹೇಳ್ತಾ ಇದ್ದೇನೆ, everybody is very much eager and interested. ಹಾಗಾಗಿ hundred percent within within short period of time hundred percent we are going to perform in the state ranking ಅಂತ ನಾನು ನಮ್ಮ ಟೀಮ್ ಪರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈ ಹೊಸ ಸೆಲ್ಯುಲಾಯ್ಡ್ ಬಾಲ್ ಬಾಲ್ ಬಂದ ಮೇಲೆ ಹೇಗಿದೆ?
ಏನಿಲ್ಲ ಸರ್, ಅದರಲ್ಲಿ ಏನು ಅಂತ ದೊಡ್ಡ ಡಿಫ್ರೆನ್ಸ್ ಏನು ಆಗ್ತಾ ಇಲ್ಲ. ಸ್ವಲ್ಪ ಸ್ಪೀಡು ಇದೆಲ್ಲ ಆಗ್ತಾಯಿದೆ, ಬಟ್ ಮಕ್ಕಳು ಅದಕ್ಕೆ ಸೆಟ್ ಆಗ್ತದೆ, ಅದೇನು ಇಶ್ಯೂಸ್ ಆಗೋದಿಲ್ಲ. ಒಂದು ಸ್ವಲ್ಪ ದಿವಸ ಪ್ರಾಕ್ಟೀಸ್ ಮಾಡಿದರೆ ಅದರಲ್ಲಿ ಏನು ದೊಡ್ಡ ಡಿಫ್ರೆನ್ಸ್ ಏನು ಆಗ್ತಾ ಇಲ್ಲ. ಒಂದು ಟೆಕ್ನಿಕ್ಕು, ಎಲ್ಲ ಟೆಕ್ನಿಕ್ಕು ಒಂದೇ. ಓನ್ಲಿ ಥಿಂಗ್ is ಆ ಸ್ಪೀಡನ್ನು, ಆ ಸ್ಪೀಡ್ ಯಾವ ಎನಿ ಗೇಮ್ ಅವ್ರು ಸರ್ವೇ ಆಗಬೇಕಾದ್ರೆ ಸ್ಪೀಡ್ ಇರಬೇಕು, ಸ್ಪೀಡ್ ಇರಬೇಕಾದ್ರೆ ಫಿಟ್ನೆಸ್ ಬೇಕು. ಈ ಫಿಟ್ನೆಸ್ಸು ಅದನ್ನೆಲ್ಲ ಒಂದು ಪ್ಯಾಕೇಜ್ ಕರೆಕ್ಟಾಗಿ ವರ್ಕೌಟ್ ಮಾಡಿದರೆ ಹಂಡ್ರೆಡ್ ಆ್ಯಂಡ್ ಪರ್ಸೆಂಟ್ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ನಮ್ಮ ಮಕ್ಕಳಲ್ಲಿ ಟ್ಯಾಲೆಂಟಿಗೆ ಏನೂ ಇಶ್ಯೂಸ್ ಇಲ್ಲ ಮತ್ತು ಸ್ಟ್ರಾಂಗು ಇದ್ದಾರೆ. Only thing is fine tuning ಮತ್ತು ಅವ್ರಿಗೆ ಸರಿಯಾದ ಫೆಸಿಲಿಟೀಸು ಮತ್ತು ಅವ್ರಿಗೆ ಎಕ್ಸ್ಪೋಜರ್ ಸಿಕ್ಕಿದ್ರೆ ಹಂಡ್ರೆಡ್ ಆ್ಯಂಡ್ ಪರ್ಸೆಂಟ್ ಅವ್ರು ಪರ್ಫಾರ್ಮ್ ಮಾಡ್ತಾರೆ ಅಂತ. ಯಾಕಂದರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್, ಯಾಕೆ already we have made it. ಯಾಕಂದರೆ ಇಲ್ಲಿಂದ ಹೋಗಿ ಆಲ್ the way Bangalore ಹೋಗಿ ಅವರನ್ನು ಡಿಫೀಟ್ ಮಾಡೋದು it's not a easy job. ಅದು ನಮ್ಮ ಮಕ್ಕಳು ಮಾಡಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಮಾಡಲಿಕ್ಕೆ ಏನು ಕಷ್ಟ ಆಗ್ತದಂತ ನನಗೆ ಅನಿಸೋದಿಲ್ಲ. ಅದನ್ನು ಸ್ವಲ್ಪ ಸ್ಟ್ರೀಮ್ ಲೈನ್ ಮಾಡಬೇಕಷ್ಟೇ. ಅದಕ್ಕೆ ನಮ್ಮದು ಸರಿಯಾದ ಒಳ್ಳೆ ಟೀಮ್ ಇದೆ. ಯಾಕಂದರೆ ಡಿಸ್ಟ್ರಿಕ್ಟ್ ಸೆಕ್ರೆಟರಿಯಾಗಿ ಅಶ್ವಿನ್ ಪಡುಕೋಣೆ ಇದ್ದಾರೆ. Really he himself is a national medalist. ಅವನಿಗೆ ಇಂಜಿನಿಯರಿಂಗ್ ಸೀಟ್ ಸಮೇತ ಸ್ಪೋರ್ಟ್ಸ್ ಕೋಟದಲ್ಲಿ ಸಿಕ್ಕಿದೆ. He has done his engineering because of the passion he has taken table tennis coach as a ಈಗ I T T F level three coach ಅವನು. He is I T T F level three coach. Even though it's a difficult job to, difficult decision to make. After completing engineering and coming back as a coach, it's not an easy job. But he has taken it up, he is successful now. He is well-known figure in Mangalore area. ಈಗ ಮಕ್ಕಳ ಹತ್ರ ಯಾರ ಹತ್ರ ಕೇಳಿದ್ರೆ ಅಶ್ವಿನ್ ಪಡುಕೋಣೆ ಗುರ್ತಾ ಇಲ್ದಿರೋರು ಯಾರೂ ಇಲ್ಲ. ಯಾಕಂದ್ರೆ he has made a name. That's purely a passion. ಹಾಗಾಗಿ ಹಾಗಾಗಿ we have got very good team. I am very confident our association will hundred percent will give a better opportunity for the all Mangalore and Udupi whatever region players as well as the ಅವರಿಗೆ ಫೆಸಿಲಿಟೀಸ್ ಇರ್ಬೋದು. ಯಾಕಂದರೆ ನಮ್ಮಲ್ಲಿ ಫಾದರ್ ಮುಲ್ಲರ್ಸ್ ಒಳ್ಳೆ ಫೆಸಿಲಿಟೀಸ್ ಇದೆ. ನಮಗೆ ಸುರತ್ಕಲ್ ಅಕಾಡೆಮಿ ಇದೆ ಗೋವಿಂದಾಸಲ್ಲಿ, that is also we have got good facilities. ಏನು ಸೈಂಟ್ ತೆರೆಸಾ ಕೆಲವು ಸ್ಕೂಲ್ಸಿಗೆ ಹೋಗ್ತಾ ಇದ್ದಾರೆ ನಮ್ಮ ಕೋಚಸ್ ಎಲ್ಲ. ಹಾಗಾಗಿ we have our vision is very clear. ಹಾಗಾಗಿ ಏನು ಡಿವಿಯೇಷನ್ ಆಗಲಿಕ್ಕಿಲ್ಲ. Hundred percent we are going to perform ಅಂತ ನನಗೆ ನಮ್ಮ ಟೀಮ್ ಪರವಾಗಿ ನನಗೆ ಹೇಳಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ.
Only thing, ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಅಷ್ಟೇ, ಒಳ್ಳೆ ರೀತಿಯಲ್ಲಿ ಕವರೇಜ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ. ನಮಗೆ ಉದ್ದೇಶ ಅಷ್ಟೇ. ಯಾಕಂದ್ರೆ ನಾವು ಈ ರೀತಿ ಟೂರ್ನಮೆಂಟ್ ಮಾಡೋದ್ರಿಂದ ನಮ್ಮ ಲೋಕಲ್ ಮಕ್ಕಳು ಬಂದು ಆಡ್ಬೇಕು. That is very very important. ನಮ್ಮ ಅಕಾಡೆಮಿ ಮಕ್ಕಳು ಹೇಗೋ ಆಡ್ತಾರೆ, ಹೊರಗಿನ ಮಕ್ಕಳು ಬಂದು ಆಡ್ಬೇಕು. ಆಡೋದ್ರಿಂದ ಏನಾಗ್ತದೆ, they see state national players playing. ಅಲ್ಲಿ ಅವರಿಗೆ ಎಂತ ಆಗ್ತದೆ, ಆಟೋಮೆಟಿಕ್ ಒಂದು ಇದು ಸಿಗ್ತದೆ, ಯಾವುದು ಕೈಂಡ್ ಆಫ್ ಮೋಟಿವೇಶನ್ ಸಿಗ್ತದೆ, ನಾನು ಒಂದು ದಿವಸ ಆಡ್ಬೇಕಂತ. That is what is our intention. ಇಲ್ಲಿ ಟೂರ್ನಮೆಂಟ್ ಮಾಡೋ ಉದ್ದೇಶ ಇದೆ. ಯಾಕೆ ಟೂರ್ನಮೆಂಟಿಗೆ it's a big expense ಇದೆ, ಆದರೂ we have taken the step. ಒಂದು ಒಳ್ಳೆ ರೀತಿಯಲ್ಲಿ ಒಂದು ಟೂರ್ನಮೆಂಟ್ ಮಾಡಬೇಕು, ನಮ್ಮ ಮಕ್ಕಳಿಗೆ ಒಂದು ಎಕ್ಸ್ಪೋಜರ್ ಸಿಗಬೇಕು, ಮಕ್ಕಳು ಒಂದು ಒಳ್ಳೆ ಪ್ಲೇಯರ್ಸ್ ನೋಡಬೇಕು, ಅದರಿಂದ ಅವರು ಮೋಟಿವೇಟ್ ಆಗಿ ನಮ್ಮಲ್ಲಿ ಸ್ವಲ್ಪ ಪ್ಲೇಯರ್ಸ್ ರೆಡಿ ಆಗಬೇಕಂತ ಉದ್ದೇಶದಿಂದ ಮಾಡ್ತಾ ಇದ್ದೇವೆ. ಹಾಗೆ ಇದು ಫಸ್ಟ್ ಸ್ಟೆಪ್. ವರ್ಷ ಇಡೀ ನಾವು ಕಂಟಿನ್ಯೂಸ್ ಅದರದ್ದು systematic every year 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 calendar plan ಮಾಡ್ತಾ ಇದ್ದೇವೆ. ಹಾಗೆ ಸಮ್ಮರ್ ಕೋಚಿಂಗಿಗೆ ನಮಗೆ ಬೇಕಾದ ಇಯರ್ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ ಒಳ್ಳೊಳ್ಳೆ ಕೋಚಸ್ ಎಲ್ಲ ಕರೆದವರಿಗೆ ಇದು ಮಾಡಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇನ್ನು ನಮ್ಮ ಸ್ಟೇಟ್ ಅಸೋಸಿಯೇಷನ್ ಪ್ರೆಸ್ ಪ್ರೆಸಿಡೆಂಟ್ ಸಮೇತ ವೆರಿ ಡೈನಾಮಿಕ್ ಇದೆ, ರಕ್ಷಾ ರಾಮಯ್ಯ ಅಂತ ನೀವೆಲ್ಲ ಕೇಳಿಬೋದು, ರಾಮಯ್ಯ ಕಾಲೇಜ್ನವರು. Is very very keen and very very clear ಇದ್ದಾರೆ ವಿಷನಲ್ಲಿ, we to promote ಅಂತ ಅವರಿಗೆ ಒಂದು ಮೈಂಡ್ ಸೆಟ್ ಇದೆ. ಹೊರಗಡೆ ಔಟ್ ಆಫ್ ಬ್ಯಾಂಗ್ಳೂರು ಸ್ವಲ್ಪ ತುಂಬ ಪ್ರಮೋಟ್ ಮಾಡಬೇಕಂತ he has got lot of vision in his hand head. ಹಾಗಾಗಿ table tennis going to grow big ಅಂತ ಅನಿಸ್ತದೆ ನನಗೆ. ಆಲ್ರೆಡಿ ನಮ್ಮ ಕರ್ನಾಟಕ ಮಕ್ಕಳು ಇಂಟರ್ನ್ಯಾಷನಲ್ ಸರ್ಕಿಟಲ್ಲಿ ಪ್ಲೇಸ್ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿರೋ ಯಶಸ್ವಿನಿ ಘೋರ್ಪಡೆ ಎಲ್ಲ already she has won many medals in international circuit. ಹಾಗಾಗಿ ಕರ್ನಾಟಕದಲ್ಲಿ ಒಂದು ಇದಿದೆ ಈಗ already that sports culture has come. That Archana is play Archana Kamath is playing for Olympics. You all know she is basically from Mangalore, settled in Bangalore. Now she is practicing all over. Now she is in the Olympics team, Archana Kamath. That means something is happening. That's a good sign for the sports. ಇರ್ತದೆ ಫಸ್ಟ್ ಡೇ ಮೆನ್ಸ್ ಇರ್ತದೆ, ಮೆನ್ಸ್ ಮತ್ತು ಅಂಡರ್ ನೈನ್ಟೀನ್, ಮೆನ್ಸ್ ವುಮೆನ್ಸ್ ಮತ್ತು ಅಂಡರ್ ನೈನ್ಟೀನ್ ಇರ್ತದೆ. ನೆಕ್ಸ್ಟ್ ಡೇ ಸೆವೆಂಟೀನ್, ಹಾಗೆ ಲಾಸ್ಟ್ ಡೇಗೆ ಲವ್ ಅಂಡರ್ ಲೆವೆನ್ ಕ್ಯಾಟಗರಿ ಇರ್ತದೆ. ಯಾಕಂದರೆ ಹೆಚ್ಚಾಗಿ ಲೆವೆನ್ ತರ್ಟೀನ್ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗುವ, ಸ್ಕೂಲ್ ರಜೆ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ ಅಂತ ಉದ್ದೇಶದಿಂದ ಅವರಿಗೆ ಹೆಚ್ಚು ಅವರ ಮ್ಯಾಚಸನ್ನು ಹೆಚ್ಚಾಗಿ ಸ್ಯಾಟರ್ಡೆ ಸಂಡೇಗೆ ಇಡ್ತೇವೆ ನಾವು. ಮೆನ್ಸ್ ಹೇಗಾದ್ರು ಆಲ್ರೆಡಿ they are professionals, ಹಾಗಾದ್ರೆ ಅವ್ರು ಯಾವ ಡೇ ಇದ್ರೂ ಬಂದು ಆಡ್ತೇವೆ. ಬಿಫೋರ್ that ನಮ್ಮ ಫಾರ್ಮೆಟ್ ಡಿಫ್ರೆಂಟ್ ಇತ್ತು. ಫಸ್ಟ್ ಡೇ ಅಂಡರ್ ಲೆವೆನ್ ಇತ್ತು, ತರ್ಟೀನ್ ಇತ್ತು, ಬಟ್ ಅದು ವೀಕ್ ಡೇಸ್ ಆಗ್ತಿತ್ತು. ಹಾಗಾಗಿ ಅದನ್ನು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಸ್ಟೇಟ್ ಅಸೋಸಿಯೇಷನಿಂದ. ಹಾಗಾಗಿ ಮಿನಿಮಮ್ ಫೋರ್ ಡೇಸ್ ಬೇಕು, ಯಾಕಂದರೆ minimum six hundred to eight hundred entries. Bangalore ಅಂತೂ ಆಲ್ಮೋಸ್ಟ್ ರೀಚಿಂಗ್ ತೌಸಂಡ್ ಎಂಟ್ರೀಸ್, ಅಷ್ಟು ಜನ ಆಡ್ತಾ ಇದ್ದಾರೆ. ಹಾಗಾಗಿ ಮಿನಿಮಮ್ ಅಲ್ಲಿ ಬ್ಯಾಂಗ್ಳೂರಲ್ಲಿ ಫೈವ್ ಡೇಸ್ ಟೂರ್ನಮೆಂಟ್ ಮಾಡ್ತೇವೆ. ಇವಾಗ ಸ್ಟಾರ್ಟ್ ಆದ ಸಂಡೇ ಎಂಡ್ ಆಗ್ತಾ ಇದೆ. ಬಟ್ ನಮ್ಮಲ್ಲಿ ನಾವು ಫೋರ್ ಡೇಸ್ ಮಾಡ್ತಾ ಇದ್ದೇವೆ. ನೋಡ್ಬೇಕು entries, we are not sure. Number of entries ಬಂದರೆ ಜಾಸ್ತಿ ಟೇಬಲ್ ಹಾಕುವಂತ we have.